ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀ ವೀರಣ್ಣ ಎಂ ಮುರುಗೋಡ ಲೆಕ್ಕ ಪರಿಶೋಧಕರು, belagavi branch of SIRC of ಐಸಿಎಐನ ಪ್ರಸ್ತುತ ಮಾನ್ಯ ಅಧ್ಯಕ್ಷರು ಇವತ್ತಿನ ದಿವಸ ಪ್ರಥಮವಾಗಿ ಶುಕ್ರವಾರ 18-7-2025ರಂದು ಬೈಲಹೊಂಗಲದಲ್ಲಿಯ ತೆರಿಗೆ ಮತ್ತು ಕಾನೂನು ಸಲಹೆಗಾರರಾದ ಶ್ರೀ ಮಹಾಂತೇಶ್ ದಾಡಿಗುಂಡಿ ಅವರ ಕಾರ್ಯಾಲಯಕ್ಕೆ ಆಗಮಿಸಿದ್ದು ವಿಶೇಷ. ಬೆಳಗಾವಿಯ ಬ್ರಾಂಚ್ ಆಫ್ SIRC of ICAI Bailhongal ಕ್ಷೇತ್ರದಿಂದ ಅಧ್ಯಕ್ಷರಾದದ್ದು ಶ್ರೀಯುತ ವೀರಣ್ಣ ಮುರುಗೋಡ್ ಅವರೇ ಪ್ರಥಮ ಎನ್ನುವುದು ಕೂಡ ಅತ್ಯಂತ ವಿಶೇಷ. ಆದ ಕಾರಣ ಬೈಲಹೊಂಗಲ ಜನತೆಯ ಪರವಾಗಿ ವೀರಣ್ಣ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಶ್ರೀಯುತರು ವಿದ್ಯಾರ್ಥಿ ಜೀವನದಲ್ಲಿ ಎಲ್ಲ ರಂಗಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾ, ವಿದ್ಯಾರ್ಥಿ ಜೀವನದ ಜೊತೆಗೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಯಲ್ಲಿ ಸೇವೆ ಸಲ್ಲಿಸುತ್ತಾ, ಮುಂದೆ ಬೆಳಗಾವಿಯಲ್ಲಿ ಪ್ರತಿಷ್ಠಿತ ಕಾಲೇಜುಗಳಿಗೆ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇವರು ತಮ್ಮ ವೃತ್ತಿ ಜೀವನದಲ್ಲಿ ಕಾಲಹರಣ ಮಾಡದೆ ಪ್ರತಿದಿನ ವೃತ್ತಿಯ ಜೊತೆಗೆ ಇನ್ಕಮ್ ಟ್ಯಾಕ್ಸ್ ಮತ್ತು ಜಿಎಸ್ಟಿ ವಿಷಯದ ಬಗ್ಗೆ ಅಭ್ಯಾಸ ಮಾಡುತ್ತಾ, ಅತ್ಯಂತ ಜಾಣ್ಮೆಯಿಂದ ಪ್ರತಿಯೊಂದು ಕೇಸ್ಗಳಲ್ಲಿ ಜಯಗಳಿಸುತ್ತಾ ಕಕ್ಷಿದಾರರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಶ್ರೀಯುತ ವೀರಣ್ಣ ಅವರು ಹೊಸ ಹೊಸ ಕಾನೂನು ಬಗ್ಗೆ ಸಾಕಷ್ಟು ವಿಚಾರ ಸಂಕಿರಣ ಸಮಾರಂಭದಲ್ಲಿ ಭಾಗವಹಿಸಿ ವೃತ್ತಿಪರರಿಗೆ ಸಲಹೆ ನೀಡುತ್ತಾ ಬಂದಿದ್ದಾರೆ. ವಿಶೇಷವಾಗಿ ಇನ್ಕಮ್ ಟ್ಯಾಕ್ಸ್ ಮತ್ತು ಜಿಎಸ್ಟಿ ಲಿಟಿಗೇಷನ್ ವಿಭಾಗದಲ್ಲಿ ಹೆಚ್ಚಿಗೆ ಒತ್ತು ಕೊಟ್ಟು ವೃತ್ತಿಯಲ್ಲಿ ನಿರತರಾಗಿದ್ದಾರೆ. ಭವಿಷ್ಯತ್ತಿನಲ್ಲಿ ತಮ್ಮ ಲೆಕ್ಕ ಪರಿಶೋಧಕರ ವೃತ್ತಿಯಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರ ಲಭಿಸಲಿ ಎಂದು ಹಾರೈಸುತ್ತೇವೆ.